ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಚಿಕನ್ ಸಾಂಬಾರು ಹೇಗೆ ಮಾಡೋದು ಸಿಂಪಲ್ಲಾಗಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಫಾರಂ ಕೋಳಿ ಚಿಕನ್ ಸಾಂಬಾರು ರೆಸಿಪಿ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ಓಕೆ ಫ್ರೆಂಡ್, ಇವಾಗ ಫಸ್ಟಿಗೆ ಮಿಕ್ಸಿ ಜಾರ್ಗೆ ಆನಿಯನ್ ಹಾಕ್ಕೋಬೇಕು. ನಾನು ಎರಡು ತಗೊಂಡಿದ್ದೀನಿ ಅಷ್ಟೇ. ಇದ್ರ ಜೊತೆನೆ ಶುಂಠಿ ಮತ್ತು ಬೆಳ್ಳುಳ್ಳಿ ಸೇರಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಓಕೆ ಫ್ರೆಂಡ್, ಇವಾಗ ಅದು ರುಬ್ಕೊಂಡಿದ್ದಾಯಿತು ಶುಂಠಿ ಬೆಳ್ಳುಳ್ಳಿದು ಈರುಳ್ಳಿದೆಲ್ಲ. ಇವಾಗ ಮೇಯ್ನ್ ಮಸಾಲ ರೆಡಿ ಮಾಡ್ಕೋಬೇಕು. ಅದಕ್ಕೆ ಬಂದು ಕೊತ್ತಂಬರಿ ಪುದೀನ ತೊಳೆದಿಟ್ಕೊಂಡಿದ್ದೀನಿ ಸ್ವಲ್ಪ. ನೆಕ್ಸ್ಟು ಸ್ವಲ್ಪ ಟೊಮಾಟೊ ದಪ್ಪದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ ಯಾವಾಗಲೂ. ನೆಕ್ಸ್ಟು ಒಂದು ಏಲಕ್ಕಿ ಸಾಕು, ಒಂದೇ, ತುಂಬ ಹಾಕಿದ್ರೂ ಚೆನ್ನಾಗಿರಲ್ಲ. ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಕಾಳುಮೆಣಸು, ಒಂದು ನಾಲ್ಕೈದು ಲವಂಗ. ನೆಕ್ಸ್ಟು ಒಂದೇ ಒಂದು ಇದು ಮೊರಾಟಿ ಮೊಗ್ಗು ಏನೋ ಬರುತ್ತಲ್ಲ, ಅದ್ರದ್ದೊಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟು ಇದು ಅನಾನಸ್ ಹೂವು ಅಂತಾರಲ್ಲ ಅದು. ನೆಕ್ಸ್ಟು ಒಂದು 3 ಸ್ಪೂನು ಧನಿಯಾ ಪೌಡ್ರು. ನೆಕ್ಸ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನಾವು ಸ್ವಲ್ಪ ಖಾರ ಕಮ್ಮಿ ತಿನ್ನೋದು, ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ. ಅದು ಅಲ್ಲದೆ ಈ ಚಕ್ಕೆ ಲವಂಗದಲ್ಲಿ ಶುಂಠಿನಲ್ಲಿ ಸ್ವಲ್ಪ ಖಾರ ಇರುತ್ತೆ ಅಂತ. ಓಕೆ, ಈ ಥರ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಓಕೆ ಫ್ರೆಂಡ್, ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಆಯಿಲ್ ಹಾಕ್ಕೋಬೇಕು.
ಸಾಂಬಾರು ಮಾಡ್ತಿದ್ದೀನಿ.
ಇಲ್ಲಿ ಕಾಣಲ್ಲಂಗೆ.
ಕಾಣಿಸುತ್ತೆ ನನಗೆ. ಹ್ಞೂ. ಹಾಂ, ಹ್ಞೂ. ಹ್ಞೂ, thank you. ಸಾಕು ಸಾಕು. ಓಕೆ ಫ್ರೆಂಡ್, ಇವಾಗ ಆಯಿಲೆಲ್ಲ ಬಿಸಿಯಾಗಿದೆ. ನಾವೇನು ಫಸ್ಟ್ ರುಬ್ಕೊಂಡಿದ್ವಿ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಅದು ಹಾಕೋಬೇಕು. ನೆಕ್ಸ್ಟು ಒಂದು ಸ್ವಲ್ಪ ಟರ್ಮರಿಕ್ ಹಾಕೋಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ಎಷ್ಟು ಸತಿ ಹೇಳೋಣ, ನನಗೆ ಡಿಸ್ಟರ್ಬ್ ಮಾಡಬೇಡ.
ಇದೇನದು?
ಅದು ಅರಿಶಿನ. ಇದು ಚೆನ್ನಾಗಿ ಎಲ್ಲ ಕುಕ್ಕಾಗಿ ಹಸಿ ಸ್ಮೆಲ್ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನೀಟಾಗಿ ಕುಕ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ಇವಾಗ ಎಲ್ಲ ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ ಆಯಿಲಲ್ಲಿ. ಆಯಿಲೆಲ್ಲ ಸೈಡಿಂದ ಬಿಟ್ಕೊಂಡು ಬಂದಿದೆ ನೋಡಿ. ಇದೇ ಟೈಮಲ್ಲಿ ಚಿಕನ್ ಸೇರಿಸ್ಕೋಬೇಕು. ಒಂದು 3 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಚಿಕನ್ನು. ಇದು ಬಂದ್ಬಿಟ್ಟು ಫಾರಂ ಕೋಳಿ ಅಂತಾರಲ್ಲ, ಆ ಚಿಕನ್ ಸಾಂಬಾರಿದು. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕು, ಯಾಕಂದರೆ ಸ್ವಲ್ಪ ಚಿಕನ್ನಿಗೆ ಹಿಡೀಲಿ ಅಂತ. ನೆಕ್ಸ್ಟು ಚೆನ್ನಾಗಿ ಎಲ್ಲ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 10 ನಿಮಿಷ ಚಿಕನ್ ನೀರು ಬಿಟ್ಕೊಳ್ಳುತ್ತಲ್ಲ, ಅಲ್ಲಿವರೆಗೂ ಬೇಯಕ್ಕೆ ಬಿಡಬೇಕು. ಓಕೆ ಫ್ರೆಂಡ್, ಇವಾಗ ಒಂದು 10 ಮಿನಿಟ್ಸ್ ಆಗಿದೆ. ಎಲ್ಲ ಚಿಕನ್ ಕುಕ್ಕಾಗಿ ಸ್ವಲ್ಪ ನೀರು ಬಿಟ್ಟು ನೀರೆಲ್ಲ ಡ್ರೈ ಆಗಿದೆ. ಈ ಟೈಮಲ್ಲಿ ನಾವು ಸ್ವಲ್ಪ ಚಿಕನ್ ಮಸಾಲ ಸೇರಿಸ್ಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಸೇರಿಸ್ಕೊಳ್ಳಿ, ಮಸಾಲೆ ನಿಮ್ಮಿಷ್ಟ. ನೆಕ್ಸ್ಟು ಒಂದು ಸ್ವಲ್ಪ ಗರಂ ಮಸಾಲ, ಇದೆರಡು ಸೇರಿಸ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಡಿ. ಇವಾಗ ಇದೆಲ್ಲ ಸ್ವಲ್ಪ ಆಯಿಲ್ ಬಿಡೋವರೆಗೂ ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೊಳ್ಳಿ. ಅವಾಗವಾಗ ನೋಡ್ಕೊಂಡು ಕೈಯಾಡಿಸ್ತೀರಿ, ಇಲ್ಲಾಂದರೆ ತಳ ಹೊತ್ಬಿಡತ್ತಂತ. ಓಕೆ ಫ್ರೆಂಡ್, ಇವಾಗ ಆಯಿಲೆಲ್ಲ ಬಿಟ್ಟಿದೆ. ಈ ಟೈಮಲ್ಲಿ ಇನ್ನೊಂದು ಸಲ ಕೈ ಆಡಿಸ್ಕೊಂಡು ನಾವೇನು ಮೇಯ್ನ್ ಮಸಾಲ ರುಬ್ಕೊಂಡಿರ್ತೀವೋ ಅದನ್ನು ಹಾಕ್ಕೋಬೇಕು. ಜಾರಲ್ಲೆಲ್ಲ ಮಸಾಲೆ ಅಂಟಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತಿದ್ದೀನಿ ಇವಾಗ ಸಾಂಬಾರಿಗೆ. ನೆಕ್ಸ್ಟ್ ಇವಾಗ ಒಂದು ಮಿಕ್ಸ್ ಕೊಡಬೇಕು. ಇವಾಗ ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ, ಯಾಕಂದರೆ ಹಸಿ ಮಸಾಲೆ ಅಲ್ವಾ ರುಬ್ಬಿರೋದು, ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ನೀಟಾಗಿ ಒಂದು 10 ನಿಮಿಷ ಚೆನ್ನಾಗಿ ಕುದಿಬೇಕು. ಅವಾಗ ಹಸಿ ಸ್ಮೆಲ್ ಹೋಗಿರುತ್ತೆ, ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡು ಮುಚ್ಚಬೇಕಷ್ಟೇ. ಓಕೆ ಫ್ರೆಂಡ್, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ ನೋಡಿ, ಹಸಿ ಸ್ಮೆಲ್ ಕೂಡ ಹೋಗಿದೆ. ಈ ಟೈಮಲ್ಲಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ತೆಳ್ಳ ಬೇಕಾ, ಗಟ್ಟಿ ಬೇಕಾ, ಹೇಗೆ ಬೇಕಂಗೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಸ್ವಲ್ಪ ತಿಕ್ನೆಸ್ ಅನ್ನಿಸ್ತಿದೆ, ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಓಕೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ. ಈ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಆವಾಗಲೇ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಈ ಗರಂ ಮಸಾಲ, ಚಿಕನ್ ಮಸಾಲದಲ್ಲೆಲ್ಲ ಉಪ್ಪಿರತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಕುದೀಲಿ ಅದು. ಓಕೆ ಫ್ರೆಂಡ್, ಇವಾಗ ಸೈಡಿಂದ ಎಲ್ಲ ಕುದೀತಾ ಇದೆ. ಇದೇ ಟೈಮಲ್ಲಿ ಸ್ವಲ್ಪ ಕಸೂರಿ ಮೆಂತಿ ಹಾಕ್ಕೋಬೇಕು. ಹಾಕ್ಕೊಂಡು ಒಂದ್ಸಲ ಟೇಸ್ಟ್ ನೋಡ್ಕೊಡಿ, ಟೇಸ್ಟ್ ಎಲ್ಲ ಹೇಗಿದೆ ಅಂತ. ಏನಾದರೂ ಉಪ್ಪು ಖಾರ ಕಡಿಮೆ ಆಗಿದ್ದರೆ ಹಾಕ್ಕೊಳ್ಳಿ. ನಾನು ಟೇಸ್ಟ್ ಮಾಡಿದೆ, ಎಲ್ಲ ಚೆನ್ನಾಗಿತ್ತು, ಸೊ ಸುಮ್ಮನೆ ಅದೇ. ಇವಾಗ ವಿಷಲ್ ಹಾಕಿ ಒಂದು 6 ಕೂಗು ಕೂಗಿಸ್ಕೋಬೇಕು. ಓಕೆ ಫ್ರೆಂಡ್, ಇವಾಗ ಮುಚ್ತಾ ಇದ್ದೀನಿ, ವಿಷಲ್ ಹಾಕ್ತಿದ್ದೀನಿ. ಒಂದು 5 ಕೂಗು ಬಂದರೆ ಸಾಕು. Okay friend, finally chicken sambar ready ಆಯಿತು. ಸ್ವಲ್ಪ ಗಟ್ಟಿಗೆ ಮಾಡಿದ್ದೆ, ಯಾಕಂದರೆ ಸಾಯಂಕಾಲ ಚಪಾತಿ ಮಾಡೋಣ ಅಂತ. ಸುಮ್ಮನೆ ಉಳಿದ್ಬಿಟ್ರೆ ವೇಸ್ಟ್ ಆಗತ್ತಂತ. ಎಲ್ಲರೂ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಚಿಕನ್ ಸಾಂಬಾರು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಯಿತು, ನನಗೂ ಕೂಡ ಇಷ್ಟ ಆಯಿತು. ದೋಸೆ ಜೊತೆ ತುಂಬ ಚೆನ್ನಾಗಿತ್ತು. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.